ಹುಲಿಗೆಮ್ಮ ದೇವಿಗೆ ಮತ್ತೊಂದು ಹೆಸರು ಅಜ್ಜಿ ಹಬ್ಬ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ಅಬಕಾರಿ ತಿಪ್ಪೇಸ್ವಾಮಿ ಹೇಳಿದ್ದಾರೆ. ಮಂಗಳವಾರ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದ ಒಳಮಠದ ಶ್ರೀ ಗುರುತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಗ್ರಾಮಸ್ಥರು ಹುಲಿಗೆಮ್ಮ ದೇವಿಯ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಪ್ರತಿ ವರ್ಷ ಹುಲಿಗೆಮ್ಮ ಮತ್ತು ಅಜ್ಜಿ ಹಬ್ಬ ಎಂದು ಆಚರಣೆ ಮಾಡ್ತಾರೆ. ಗ್ರಾಮದಲ್ಲಿ ಮಕ್ಕಳಿಗೆ ಜನಜಾನುವಾರುಗಳಿಗೆ ರೋಗ ರುಜಿನ ಬಾರದಿರಲಿ ಶ್ರೀ ಹುಲಿಗೆಮ್ಮ ದೇವಿಯನ್ನ ಊರಿನ ಹೊರಭಾಗದ ಹಾಲದ ಮರದ ಹತ್ತಿರ ಇಟ್ಟು ವಿಶೇಷ ಪೂಜೆ ಸಲ್ಲಿಸಿ ಹುಲಿಗೆಮ್ಮ ದೇವಿಯನ್ನ ಬಿಟ್ಟು ಬರುವುದು ವಾಡಿಕೆ ಎಂದರು. ಇದೇ ವೇಳೆ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಸಿಬ್ಬಂದಿ ಎಸ್ ಸತೀಶ್ ಮಾತನಾಡಿದರು. ಗ್ರಾಮಸ್ಥರು ಹುಲಿಗೆಮ್ಮ ದೇವಿ ಕಾರ್ಯವನ್ನ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಸಂಪ್ರದಾಯದಂತೆ ಆಚರಣೆ ಮಾಡ್ತಾರೆ. ಈ ಭಾಗದಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ ಎಂದು ಹುಲಿಗೆಮ್ಮ ಹಬ್ಬವನ್ನ ಮಾಡ್ತಾರೆ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಅಬಕಾರಿ ತಿಪ್ಪೇಸ್ವಾಮಿ, ಎಸ್ ಸತೀಶ್, ಮಹಾಂತೇಶ್, ಮಲ್ಲಿಕಾರ್ಜುನ್, ಶಶಿ ತಿಪ್ಪೇಸ್ವಾಮಿ, ನಾಗರಾಜ್, ಪ್ರಕಾಶ್, ಅಶೋಕ್ ಗಿರಿ ಇನ್ನು ಮುಂತಾದ ಗ್ರಾಮಸ್ಥರು ಉಪಸ್ಥಿತರಿದ್ದರು. Suresh Belagere, N K S T V four news, Chitradurga.
ಇಲ್ಲಿ ಈ ಹೋಳಿಗೆ ಅಮ್ಮನ ಕಾರ್ಯಕ್ರಮ ನೆರವೇರಿಸೋದಕ್ಕೆ ಈ ಆಷಾಢ ಮಾಸದಲ್ಲಿ ಪ್ರತಿ ವರ್ಷ ಸಂಪ್ರದಾಯದಂತೆ ಗ್ರಾಮಸ್ಥರು ಎಲ್ಲ ಸೇರಿ ನೆರವೇರಿಸ್ತಾರೆ. ಆಮೇಲೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತೇಳಿ ಈ ಹೋಳಿಗೆ ಅಮ್ಮನ್ನ ಕಾರ್ಯಕ್ರಮ ಮಾಡ್ತಾರೆ.
ಪ್ರತಿ ವರ್ಷದಿಂದ ಇದು ಹೋಳಿಗೆ ಹಬ್ಬ ಅಂತಾರೆ, ಕೆಲವರು ಅಜ್ಜಿ ಹಬ್ಬ ಅಂತಾರೆ. ಪ್ರತಿಯೊಂದು ಸಾಕಣೆ ಮಾಡ್ತಾ ಇದ್ದಾರೆ. ಗದ್ದಲ ಗಲಾಟೆ ಇಲ್ದಲ್ಲಿ ಗ್ರಾಮದಲ್ಲಿ ಎಣ್ಣೆ ದೇವತೆ ಸಬ್ಕೋರ್ಟ್ನಲ್ಲಿ ಪದ್ಧತಿ ಪರವಾಗಿ ಎಲ್ಲಿ ತಲುಪಿಸ್ಬೇಕು ಅಲ್ಲಿ ತಲುಪಿಸಿ ಬರ್ತಾರೆ.
ಮಾತಾಡೋದು ಆಷಾಢ ಮಾಸದ ಈ ಹೋಳಿಗೆ ಮಾರಮ್ಮನ ಹಬ್ಬದಾಗಿ ನಮ್ಮ ತಲಾಂತಲಾಂತರವಾಗಿ ಹಿಂದೆ ಯಜಮಾನರು ಮಾಡ್ಕೊಂಬಂದಾರೆ. ಅದೇ ಥರವಾಗಿ ನಾವು ಈಗ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಊರಿಗೆ ಒಂದು ಸ್ವಲ್ಪ ಮಕ್ಕಳ ಮರಿ ಎಲ್ಲ ಚೆನ್ನಾಗಿರ್ಲಿ, ಮಳೆ ಬೆಳೆ ಚೆನ್ನಾಗಾಗ್ಲಿ ಅಂತ ಎಲ್ಲ ಸಂಪ್ರದಾಯದಿಂದ ದೇವಿಯ ಕೃಪೆಯಿಂದ ಸಾಗ ಹಾಕೋದು ನಾವು ಸಂಪ್ರದಾಯವಾಗಿ.